ಮಧುಗಿರಿ ದಂಡಿನ ದಿಬ್ಬ ಪ್ರಾರ್ಥನಾ ಪಬ್ಲಿಕ್ ಶಾಲೆಯಲ್ಲಿ ಕಲಾಸ್ಫೂರ್ತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹಲವು ಮುಖಂಡರುಗಳು ಭಾಗವಹಿಸಿದ್ದರು. ಇದೇ ಸಮಯದಲ್ಲಿ ವಿಜಯ್ ಪ್ರಕಾಶ್ ರವರಾದ ಪ್ರಾರ್ಥನಾ ಪಬ್ಲಿಕ್ ಶಾಲೆಯು ತನ್ನದೇ ಆದ ಗುಣಮಟ್ಟವನ್ನು, ವಿದ್ಯಾಭ್ಯಾಸವನ್ನು ಸರಳ ಸಜ್ಜನಿಕೆವಾಗಿ ಪ್ರಚಾರವಿಲ್ಲದೆ ಪೋಷಕರ ಸಹಕಾರದಿಂದ ಮಕ್ಕಳ ಕಲೆ ಹೊರಹಾಕುವ ಬಗ್ಗೆ ತಿಳಿಸಿದರು ಹಾಗೂ ಇತ್ತೀಚಿನ ದಿನಗಳಲ್ಲಿ ಬದಲಾವಣೆ ಹೊಂದಿರುವ ಶಾಲೆಯಾಗಿದೆ ಎಂದು ತಿಳಿಸಿದರು. ಶಾಲೆಯ ಮಕ್ಕಳಿಗೆ ಉತ್ತಮ ಅಂಕಗಳನ್ನು ಪಡೆದಂತ ಮಕ್ಕಳಿಗೆ ಪ್ರಶಸ್ತಿ ಪುರಸ್ಕಾರ, ಆಟೋಪಚಾರಗಳಲ್ಲಿ ಮೊದಲನೇ ಸ್ಥಾನ, ದ್ವಿತೀಯ ಸ್ಥಾನ ಹೊಂದಿದಂತ ಮಕ್ಕಳಿಗೆ ಬಹುಮಾನ ವಿತರಣೆ, ಪೋಷಕರುಗಳಿಗೆ ಬಾಲ್ ಕ್ಯಾಚ್ ಹಿಡಿಯುವ ಆಟವನ್ನು ಸಹ ಇದೇ ಸಮಯದಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
కడవ మీద కడవ పెట్టి కదిలి.
ಈ ಸುಂದರ ಸಂಜೆಯ ಕಲಾಸ್ಫೂರ್ತಿ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಆದಂತಹ ಎಲ್ಲ ನನ್ನ ಪುಟಾಣಿ ಮಕ್ಕಳೇ, ಆ ಪುಟಾಣಿ ಮಕ್ಕಳಿಗೆ ಕಲೆಯ ಸ್ಫೂರ್ತಿಯನ್ನ ತುಂಬತಕ್ಕಂತ ಎಲ್ಲ ನನ್ನ ಪೋಷಕ ಬಂಧುಗಳೇ, ಆ ವನವಾಸವನ್ನ ಮಾಡ್ತಾ ಕಾಡಿನಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ತನಗೆ ಅರಿವಿಲ್ಲದೆ ಒಂದು ಹಳಿಲಿನ ಮೇಲೆ ಕಾಲನ್ನ ಇಡ್ತಾರೆ. ಯಾರೋ? ಶ್ರೀರಾಮಚಂದ್ರ ದೇವಮಾನವ. ಆ ಮಾನವ ದೇವರೇ ಆ ಹಳಿನ ಮೇಲೆ ಕಾಲಿಡ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಶ್ರೀರಾಮಚಂದ್ರರಿಗೆ ಗೊತ್ತಾಗ್ತದೆ, ನಾನೇನನ್ನು ತುಳಿದಿದ್ದೇನೆ, ಅದು ಏನು ನೋಡ್ಬೇಕು ಅಂತ ಹೇಳಿ ಕೆಳಗೆ ಬಗ್ಗಿ ನೋಡ್ತಾರೆ. ಅವರು ಒಂದು ಹಳಿಲಿನ ಮೇಲೆ ಅವರು ಕಾಲನ್ನ ಇಟ್ಟಿರ್ತಾರೆ. ಆಗ ಶ್ರೀರಾಮಚಂದ್ರ.